ಬೇಕು ಬೇಕು ಸ್ಕಾಲರ್ಶಿಪ್ ಬೇಕು, ಬೇಕೇ ಬೇಕು, ನೀಡಲೇಬೇಕು ನೀಡಲೇಬೇಕು, ಸ್ಕಾಲರ್ಶಿಪ್ ನೀಡಲೇಬೇಕು, ನೀಡಲೇಬೇಕು ನೀಡಲೇಬೇಕು, ಸ್ಕಾಲರ್ಶಿಪ್ ನೀಡಲೇಬೇಕು, ಬೇಕು ಬೇಕು ಸ್ಕಾಲರ್ಶಿಪ್ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸಹಿಸುವುದಿಲ್ಲ, ಸಹಿಸುವುದಿಲ್ಲ, ಅನ್ಯಾಯವನ್ನು ಸಹಿಸುವುದಿಲ್ಲ, ತಾರತಮ್ಯ ನೀತಿ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ಸಹೋದರಿಯರೇ, ನನ್ನೆಲ್ಲ ಮಿತ್ರರೇ, ಇಂದು ನಾವಿಲ್ಲಿ ಸೇರಿರುವುದು ನಿಮಗೆಲ್ಲ ಗೊತ್ತಿರುವ ಹಾಗೆ ನಮಗೆ ಸಾಧ್ಯವಾಗುತ್ತಾ ಇಲ್ಲ. ಅಪ್ಲಿಕೇಶನ್ ನಾವು ಹಾಕಿದ್ರು ನಮಗೆ ಅದರ ಪ್ರಯೋಜನ ನಮಗೆ ಸಿಗ್ತಾ ಇಲ್ಲ. ಅದರಿಂದಾಗಿ ನಾವು SIO ಮತ್ತು GIO ವಿದ್ಯಾರ್ಥಿಯರು ಇಂದು ಜಂಟಿಯಾಗಿ ಈ ಪ್ರತಿಭಟನೆಯನ್ನು ಕೈಗೊಂಡಿದ್ದೇವೆ. ಸರ್ಕಾರ ಮತ್ತು ಅಧಿಕಾರಿಗಳನ್ನು ಒತ್ತಾಯಿಸಿ ಈ ಪ್ರತಿಭಟನೆಯನ್ನು ನಾವು ಕೈಗೊಂಡಿದ್ದೇವೆ. ಸರ್ಕಾರವು ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗೆ ಅನುದಾನವನ್ನು ನೀಡಿ ಆದಷ್ಟು ಬೇಗ ಈ ಅನುದಾನವನ್ನು ನೀಡಬೇಕೆಂದು ನಾವು ಕೇಳಿಕೊಳ್ಳುತ್ತಾ ಇದ್ದೇವೆ. ಮೊದಲನೇದಾಗಿ ನಮ್ಮ ಮುಂದೆ ಮಾತನಾಡಲು ಬ್ರದರ್ ನಿಹಾಲ್ ಇವರನ್ನು ನಾನು ಕರೆಯುತ್ತಾ ಇದ್ದೇನೆ.
ಬಂಧುಗಳೇ, ವಿದ್ಯೆ ಎಂಬುದು ನಮಗೆಲ್ಲರಿಗೂ ಗೊತ್ತಿರುವಂತಹ ಬಹುದೊಡ್ಡ ಅಮೂಲ್ಯವಾದಂತಹ ಒಂದು ವಸ್ತು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವು ಚುನಾಯಿತವಾಗಿ ಬಂದಾಗ ಇಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲರಿಗೂ ನ್ಯಾಯ ದೊರಕುತ್ತದೆ ಎಂಬ ಭರವಸೆ ನಮ್ಮೆಲ್ಲರಲ್ಲೂ ಇತ್ತು. ಈಗ 6 ತಿಂಗಳ ನಂತರ ಆ ಭರವಸೆಯು ಕಳೆದು ಹೋಗುವಂತಹ ಹಂತದಲ್ಲಿ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಜುಲೈ ತಿಂಗಳಲ್ಲಿ ಬಜೆಟ್ ತಂದಾಗ 3 ಲಕ್ಷ ಕೋಟಿ ರೂಪಾಯಿಗಳ ಬಜೆಟ್, ಬಹುದೊಡ್ಡ ಬಜೆಟ್, ತುಂಬಾ ನಿರೀಕ್ಷೆಗಳಿಂದ ಕೂಡಿದಂತಹ ಒಂದು ಬಜೆಟ್. ದೇಶದಲ್ಲಿ, ರಾಜ್ಯದಲ್ಲಿ, ರಾಜ್ಯದ ಅಲ್ಪಸಂಖ್ಯಾತ ವಿಭಾಗಕ್ಕೆ ಒಳ್ಳೆಯದಾಗುವಂತಹ ಒಂದು ಬಜೆಟ್ ಆಗಿರಬಹುದು ಅಂತಹ ನಿರೀಕ್ಷೆ ನಮ್ಮೆಲ್ಲರಲ್ಲೂ ಇತ್ತು. ಆದರೆ ಅದಕ್ಕೆ ವಿಪರೀತವಾದಂತಹದ್ದು ನಮಗೆ ಬಜೆಟ್ನಲ್ಲಿ ಕಾಣಲು ಸಾಧ್ಯವಾಯಿತು. ಕೇವಲ 2010 ಕೋಟಿ ರೂಪಾಯಿಗಳು ಮಾತ್ರ ಅಲ್ಪಸಂಖ್ಯಾತರಿಗೆ ಬಜೆಟ್ನಲ್ಲಿ ಮೀಸಲಿಡಲಾಗಿತ್ತು. ಅದರಲ್ಲೂ ಇವತ್ತು ಎಷ್ಟು ಹಣ ನಮಗೆ ಸಿಕ್ಕಿದೆ ಎಂಬ ಪ್ರಶ್ನೆಯು ನಾವು ಕೇಳಬೇಕಾದಂತಹದ್ದು. ಕೆಲವೊಂದು ಅಂಕಿಅಂಶಗಳನ್ನು ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ, ನೀವೇ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ಸರ್ಕಾರದಲ್ಲಿಗೆ ಪ್ರಶ್ನೆಗಳನ್ನು ಕೇಳುವಂತಹ ಜವಾಬ್ದಾರಿ ನಮ್ಮೆಲ್ಲರದ್ದು. ಅಲ್ಪಸಂಖ್ಯಾತರ ನಿರ್ದೇಶನಾಲಯಕ್ಕೆ 1700 ಕೋಟಿ ರೂಪಾಯಿಗಳನ್ನು ನಿಗದಿಪಡಿಸಲಾಗಿತ್ತು. ಅದರಲ್ಲಿ ಸ್ಕಾಲರ್ಶಿಪ್ಗಳಿಗೆ ಅಂತೂ ನಾವು ನಮ್ಮ ಮಕ್ಕಳೆಲ್ಲರೂ ಪಡೆಯುವಂತಹ post matric scholarship, pre matric scholarship ಆಗಿರಲಿ, ಮೆರಿಟ್ ಕಮ್ ಮೀನ್ ಸ್ಕಾಲರ್ಶಿಪ್ ಆಗಲಿ, ಈ ರೀತಿಯ ನಾನಾ ಸ್ಕಾಲರ್ಶಿಪ್ಗಳಿಗೆ, ಅಲ್ಪಸಂಖ್ಯಾತರಿಗೆ ಕೊಡುವಂತಹ ನಾನಾ ಸ್ಕಾಲರ್ಶಿಪ್ಗಳಿಗೆ 160 ಕೋಟಿ ರೂಪಾಯಿಯನ್ನು ನಿಗದಿಪಡಿಸಲಾಗಿತ್ತು. ಅದರಲ್ಲಿ 73.32 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಲಾಯಿತು. ನೀವು ಕೇಳಬಹುದು, 6 ತಿಂಗಳಾಯಿತು, 6 ತಿಂಗಳು ನಂತರವೂ ಅರ್ಧದಷ್ಟೇ ಬಿಡುಗಡೆ ಮಾಡಲಾಗಿದೆ. ಇನ್ನು ನೀವು ಕೇಳಬಹುದು ಇದರಲ್ಲಿ ಎಷ್ಟು ಮಕ್ಕಳಿಗೆ ತಲುಪಿದೆ ಅಂತ. ಈ ಸವಾಲನ್ನು ಕೇಳುವುದಾದರೆ ಕೇವಲ 7.21 ಕೋಟಿ ರೂಪಾಯಿ, 1%ಕ್ಕಿಂತಲೂ ಕಡಿಮೆ ಹಣವನ್ನು, ಟೋಟಲ್ ಆಗಿ ನಮಗೆ ನಿಗದಿಪಡಿಸಲಾದ ಹಣದಿಂದ 1%ಕ್ಕಿಂತಲೂ ಕಡಿಮೆ ಹಣವನ್ನು ಮಾತ್ರವೇ ಮಕ್ಕಳವರೆಗೆ ಮುಟ್ಟಿದೆ ಎಂಬುದು ಬಹಳ ಖೇದಕರವಾದಂತಹ ಒಂದು ವಿಷಯ. ಯಾವ ಸರ್ಕಾರದಿಂದ ನಮಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಕೆಲಸ ಮಾಡುತ್ತದೆ ಎಂಬ ವಿಶ್ವಾಸವಿತ್ತು, ಅದೇ ಸರ್ಕಾರ ಇವತ್ತು ಈ ರೀತಿಯ ವರ್ತನೆಯನ್ನು ಮಾಡ್ತಾ ಇರುವುದು ಬಹಳ ಖೇದಕರ. ಅದೇ ರೀತಿಯಲ್ಲಿ ಸರ್ಕಾರ ಆದಷ್ಟು ಬೇಗ ಅನುದಾನಗಳನ್ನು ಬಿಡುಗಡೆ ಮಾಡಬೇಕು ಎಂದು ನಾವು SIO ಅದೇ ರೀತಿಯಲ್ಲಿ GIO ಇವತ್ತು ಒತ್ತಾಯಿಸ್ತಾ ಇದೆ. ಕೇಂದ್ರದಲ್ಲಿ ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲ್ 1ರಿಂದ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರಿಮೆಟ್ರಿಕ್ ಸ್ಕಾಲರ್ಶಿಪ್ ನೀಡುವಂತಹ ಒಂದು ಯೋಜನೆ ಕಳೆದ ಡಿಸೆಂಬರ್ನಲ್ಲಿ ಕೇಂದ್ರ ಸರ್ಕಾರವು ಸ್ಥಗಿತಗೊಳಿಸಿತು. RTI ಎಲ್ಲರಿಗೂ ವಿದ್ಯಾಭ್ಯಾಸ ಸಿಗಬೇಕು ಎಂಬ ಒಂದು ಮಹಾನ್ ಕಾಯ್ದೆಯನ್ನು ತಪ್ಪಾಗಿ ವಿವರಿಸಿಕೊಂಡು ಕೇಂದ್ರ ಸರ್ಕಾರವು ಈ ಸ್ಕಾಲರ್ಶಿಪ್ ಅನ್ನು ಸ್ಥಗಿತಗೊಳಿಸಿತು. ಅದೇ ಸಮಯದಲ್ಲಿ ಜುಲೈನಲ್ಲಿ ನಮ್ಮ ಮುಖ್ಯಮಂತ್ರಿಯವರು, ಇಲ್ಲ, ನಾವು ಸ್ಟೇಟ್ ಸ್ಕಾಲರ್ಶಿಪ್ ಅಡಿಯಲ್ಲಿ ಪ್ರಿಮೆಟ್ರಿಕ್ ಸ್ಕಾಲರ್ಶಿಪ್ ಅನ್ನು ಮುಂದುವರಿಸುತ್ತೇವೆ, 1ರಿಂದ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ಸ್ಕಾಲರ್ಶಿಪ್ ಅನ್ನು ನೀಡ್ತೇವೆ, ಅದಕ್ಕೆ 60 ಕೋಟಿ ರೂಪಾಯಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಘೋಷಿಸುತ್ತಾರೆ. ಆದರೆ ಈವರೆಗೂ ಈ ಹಣ ಯಾವುದೇ ವಿದ್ಯಾರ್ಥಿಗಳ ಖಾತೆಗೆ ಮುಟ್ಲಿಲ್ಲ ಎಂಬುದೇ ಖೇದಕರವಾದಂತಹ ವಿಷಯ. ಲೆಕ್ಕವನ್ನು ಪೇಪರ್ಗಳಲ್ಲಿ ಮಾತ್ರ ಅಲ್ಲದೆ ವಿದ್ಯಾರ್ಥಿಗಳಿಗೆ ಮುಟ್ಟದಂತಹ ಒಂದು ಬಜೆಟ್ ಯಾವ ಕಾರಣಕ್ಕಾಗಿದೆ ಈ ಬಜೆಟ್? ಮೊದಲನೇದಾಗಿ ಬಜೆಟ್ನಲ್ಲಿ ನೀಡಿದಂತಹ ಅನುದಾನ ಬೇರೆ ಸಮುದಾಯಗಳನ್ನು ಹೋಲಿಸಿ ನೋಡಿದರೆ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯಕ್ಕೆ ನೀಡಿದಂತಹ ಅನುದಾನವೇನಿದೆಯೋ ಬಹಳ ಕಡಿಮೆ ಆದಂತಹದ್ದು. ತುಷ್ಟೀಕರಣದ ರಾಜಕಾರಣದ ಹೆದರಿಕೆಯನ್ನು ಗೊತ್ತಿಲ್ಲ. ಯಾವ ತುಷ್ಟೀಕರಣದ ರಾಜಕಾರಣದ ಕುರಿತಾಗಿ ಇಲ್ಲಿದ್ದ ನಾಗರಿಕ ಸಮಾಜ ಮಾತನಾಡ್ತಾ ಇದೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಕಾಂಗ್ರೆಸ್ಸಿಗೆ ಯಾವ ತುಷ್ಟೀಕರಣದ ಭಯ, ಯಾವ ತುಷ್ಟೀಕರಣ ಕಾಂಗ್ರೆಸ್ ಮಾಡಿದೆ ಎಂಬುದು ಬಹುದೊಡ್ಡ ಪ್ರಶ್ನೆ. ಇವತ್ತು ನೀವು ಎಲ್ಲ ಸರ್ವಶಾಲೆಗಳನ್ನು ನೋಡಿ, ನೀವು ಯೂನಿವರ್ಸಿಟಿಗಳದ್ದು ಚಾನ್ಸಲರ್ಗಳು ನೋಡಿ, ವೈಸ್ ಚಾನ್ಸಲರ್ಗಳು ನೋಡಿ, ಎಷ್ಟು ಮುಸ್ಲಿಮರಿದ್ದಾರೆ ಅಲ್ಲಿ. ಯಾವ ತುಷ್ಟೀಕರಣದ ಮಾತುಗಳನ್ನು ನೀವು ಆಡ್ತಾ ಇದ್ದೀರಿ? ಕರ್ನಾಟಕದಲ್ಲಿ 80 ಲಕ್ಷ ಮುಸ್ಲಿಮರ ಜನಸಂಖ್ಯೆ, ಇದರಲ್ಲಿ ಎಷ್ಟು ವಿದ್ಯಾರ್ಥಿಗಳು ಸಂಶೋಧನಾತ್ಮಕ ವಿದ್ಯೆಯನ್ನು ಪಡೆತಾ ಇದ್ದಾರೆ ಎಂಬ ಪ್ರಶ್ನೆ. ಸಾಮಾನ್ಯವಾಗಿ 80 ಲಕ್ಷ ಪಾಪ್ಯುಲೇಷನ್ ಇದೆ, ಒಂದು 50,000 1 ಲಕ್ಷ ಇರಬಹುದು ಅಂತ ತುಷ್ಟೀಕರಣದ ಲಾಭ ಪಡೆಯುತ್ತಾ ಇರುವ ಸಮುದಾಯವಲ್ವ ಮುಸ್ಲಿಂ ಸಮುದಾಯ ಇರಬಹುದು ಅಂತ ಎಲ್ಲರ ಒಂದು ಪರಿಗಣನೆ. 60ರಿಂದ 100 ವಿದ್ಯಾರ್ಥಿಗಳು, 80 ಲಕ್ಷ ಜನಸಂಖ್ಯೆ ಇರುವಂತಹ ಮುಸ್ಲಿಂ ಸಮುದಾಯದಲ್ಲಿ 60ರಿಂದ 100 ವಿದ್ಯಾರ್ಥಿಗಳು ಮಾತ್ರ ಪ್ರತಿ ವರ್ಷ ಸಂಶೋಧನಾತ್ಮಕ ವಿದ್ಯೆಯನ್ನು ಪಡೆಯುತ್ತಿದ್ದಾರೆ ಎಂಬುದು ಎಷ್ಟು ಖೇದಕರವಾದಂತಹ ವಿಷಯ. ಯಾವ ತುಷ್ಟೀಕರಣ, ಅದ್ಭುತವಾದಂತಹ ತುಷ್ಟೀಕರಣ, ಲಾಭ ಸಿಗದಂತಹ ಒಂದು ತುಷ್ಟೀಕರಣ. ಯಾವ ತುಷ್ಟೀಕರಣದ ಹೆದರಿಕೆ ಕಾಂಗ್ರೆಸ್ಸಿಗೆ? ಇವತ್ತಾದರೂ ನಿಜವಾದಂತಹ ಲಾಭವನ್ನು ಕೊಡುವಂತಹ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿದೆ. ಯಾವುದೇ ಹೆದರಿಕೆ ಇಲ್ಲದೆ ಲಾಭ ಸಿಗಬೇಕಾದಂತಹ, ಕಲ್ಯಾಣವಾಗಬೇಕಾದಂತಹ ಜನರಿಗೆ ಲಾಭವಾಗಬೇಕು. ನಾವು ಯಾವುದೇ ಒಂದು ಸಮುದಾಯವಾಗಿರಲಿ, ಒಂದು ಸಮಾಜ ಒಳ್ಳೆಯದಾಗಬೇಕಿದ್ರೆ ಅದು ಸಮುದಾಯಗಳ ಮೂಲಕವೇ ಒಳ್ಳೆಯಾಗುವಂತಹದ್ದು. ಆ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಬೇಕಾಗಿದೆ. ಕೂಡಲೇ ಅನುದಾನವನ್ನು ಬಿಡುಗಡೆ ಮಾಡಬೇಕಾಗಿ SIO ಅದೇ ರೀತಿಯಲ್ಲಿ GIO ಇವತ್ತು ಒತ್ತಾಯಿಸ್ತಾ ಇದೆ. ಇದು ಆಗದಿದ್ದಲ್ಲಿ ವಿದ್ಯಾರ್ಥಿ ಸಮೂಹವು ಎಚ್ಚೆತ್ತುಕೊಂಡು ಇದರ ವಿರುದ್ಧವಾಗಿ ಪ್ರತಿಭಟಿಸುವುದೆಂದು ಎಚ್ಚರಿಕೆಯನ್ನು ನೀಡುತ್ತಾ ನನ್ನ ಮಾತುಗಳನ್ನು ನಾನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.
ನೀಡಲೇಬೇಕು, ನೀಡಲೇಬೇಕು, ಸ್ಕಾಲರ್ಶಿಪ್ ನೀಡಲೇಬೇಕು, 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 ಸ್ಕಾಲರ್ಶಿಪ್ ನೀಡಲೇಬೇಕು. ಸಹಿಸುವುದಿಲ್ಲ, ಸಹಿಸುವುದಿಲ್ಲ, ಅನ್ಯಾಯವನ್ನು ಸಹಿಸುವುದಿಲ್ಲ.
ಬಜೆಟ್ ನಮ್ಮ ವಿದ್ಯಾರ್ಥಿಗಳಿಗೆ ಸಿಗ್ತಾ ಇದೆ, ಎಷ್ಟು ನಾವು ಅದರಿಂದ ಪ್ರಯೋಜನ ಪಡಿತಾ ಇದ್ದೇವೆ, ಇದೆಲ್ಲ ನಮಗೆ ಅರಿವಿರಬೇಕಾಗಿದೆ. ನಾವು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಎಂಬುದು ಶೈಕ್ಷಣಿಕ ಪ್ರಗತಿಗಾಗಿ ಇರುವ ಹಕ್ಕಾಗಿದೆ, ಎಲ್ಲಾ ವಿದ್ಯಾರ್ಥಿಗಳಿಗೆ ಇರುವ ಹಕ್ಕಾಗಿದೆ. ಇದು ಸರ್ಕಾರದೊಂದಿಗೆ ಕೇಳುವ ಹಕ್ಕು ನಮಗಿದೆ. ನಾವು ಇದು ಎಲ್ಲ ಸರ್ಕಾರದೊಂದಿಗೆ ಪ್ರಶ್ನೆ ಮಾಡಬೇಕಾಗಿದೆ. ಈ ವಿಷಯವನ್ನೆಲ್ಲ ನಮ್ಮ ಮುಂದಿಟ್ಟ ಬ್ರದರ್ ನಿಹಾಲ್ ಅವರಿಗೆ ಧನ್ಯವಾದಗಳು. ಇನ್ನು ನಮ್ಮ ಮುಂದೆ GIO district president, district ಅಧ್ಯಕ್ಷರಾದ ಸಿಸ್ಟರ್ ಅಂಜುಮ್ ಅವರು ನಮ್ಮ ಮುಂದಿದ್ದಾರೆ. ಅವರು ನಮ್ಮ ಮುಂದೆ ಮಾತನಾಡಲಿದ್ದಾರೆ.
ಉದ್ಯೋಗ ಬೆಲೆ ಏರಿಕೆಯಿಂದಾಗಿ ಎಲ್ಲರ ಜೀವನವು ತತ್ತರಿಸಿ ಹೋಗಿದೆ. ಎಲ್ಲರಿಗೂ ಒಂದು ಉತ್ತಮ ಜೀವನವನ್ನು ಸಾಗಿಸಬೇಕು, ಎಲ್ಲರೂ ಒಂದು ಕ್ವಾಲಿಟಿ ಜೀವನವನ್ನು ಸಾಗಿಸಬೇಕೆಂದು ಕನಸು ಕಾಣುತ್ತಿದ್ದಾರೆ. ಆದರೆ ಆ ಕನಸು ಕಾಣುವುದನ್ನು ಬಿಡಿ, ಅದರಿಂದ ಅವರ ನಿದ್ದೆಗೆಡುತ್ತಿದ್ದಾರೆ. ಎಜುಕೇಶನ್, ಮಕ್ಕಳ ಎಜುಕೇಶನ್ ಯಾವುದೇ ಅಡ್ಡಿಯಾಗಬಾರದು, ಅದುವೇ ನಮ್ಮ ಮೊದಲ ಆದ್ಯತೆ ಎಂದು ಹೆತ್ತವರು ತಮ್ಮ ಮಕ್ಕಳನ್ನು ಶಾಲೆ ಕಾಲೇಜುಗಳಿಗೆ ಕಳುಹಿಸುತ್ತಿದ್ದರು. ದಿನೇ ದಿನೇ ಹೆಚ್ಚುತ್ತಿರುವ ಫೀಸುಗಳನ್ನು ಪೇಮೆಂಟ್ ಮಾಡಲಿಕ್ಕೆ ಆಗದೆ ಅವರು ತುಂಬ ಕಷ್ಟವಾಗ ಪೇಮೆಂಟ್ ಮಾಡದೆ ತುಂಬ ಮಕ್ಕಳ ಎಜುಕೇಶನ್ ಮೊಟಕುಗೊಳಿಸುತ್ತಿದ್ದಾರೆ. ಈ ಸಮಯದಲ್ಲಿ ತುಂಬ ಆಸರೆಯಾಗುತ್ತಿದ್ದು ಸ್ಕಾಲರ್ಶಿಪ್ ಆಗಿದೆ. ಆದರೆ ಈ ಸ್ಕಾಲರ್ಶಿಪ್ ಹಣವು ಆ ಎಲ್ಲ ಸ್ಟೂಡೆಂಟ್ ಕಳೆದ ವರ್ಷವೇ ಹಾಕಿದ ಅರ್ಜಿ ಹಾಕಿದ ಎಷ್ಟೋ ಸ್ಟೂಡೆಂಟ್ಸ್ಗೆ ಇನ್ನೂ ಆ ಸ್ಕಾಲರ್ಶಿಪ್ ಸಿಗದೇ ಇರುವುದು ಒಂದು ಶಿಕ್ಷಣಕ್ಕೆ ಬಿದ್ದಿರುವ ಒಂದು ದೊಡ್ಡ ಪೆಟ್ಟಾಗಿದೆ. ಹೈಯರ್ ಎಜುಕೇಷನ್ಗೆ ಅರ್ಜಿ ಸಲ್ಲಿಸಿದ ಎಷ್ಟೋ ಸ್ಟೂಡೆಂಟ್ಸ್ಗಳು ತಮ್ಮ ಎಜುಕೇಷನನ್ನು ಮೊಟಕುಗೊಳಿಸುವುದನ್ನು ಕಾಣುತ್ತಿದ್ದೇವೆ. ಇದೊಂದು ದೊಡ್ಡ ಸಮಸ್ಯೆಯಾಗಿ ಬಂದಿದೆ. ಎಲ್ಲರೂ ಹೇಳುತ್ತಿದ್ದಾರೆ ಯುವ ಸಮೂಹವು ಎಜುಕೇಷನ್ ತೆಗೆಯಬೇಕು, ಎಜುಕೇಷನ್ ಹೋಗಬೇಕು, ಆದರೆ ಫೀಸ್ ಯಾರು ಪೇಮೆಂಟ್ ಮಾಡ್ತಾರೆ? ಎಲ್ಲ ಅನುದಾನವು ನಮಗೆ ನೀಡಲಾಗಿದ್ದರೂ ಯಾಕೆ ಇನ್ನೂ ಆ ಹಣವು ನಮ್ಮ ಕೈ ಸೇರುತ್ತಿಲ್ಲ? ಶಿಕ್ಷಣ ನಮ್ಮ ಹಕ್ಕು, ಆದರೆ ಶಿಕ್ಷಣಕ್ಕೆ ಮೀಸಲಾಗಿ ಇಟ್ಟಿರುವ ಆ ಹಣವು ನಮ್ಮ ಹಕ್ಕಾಗಿದೆ. ಆ ಹಣವು ನಮ್ಮ ಕೈ ಸೇರಬೇಕೆಂದು ಇಂದು GI ಮತ್ತು SIO ತಮ್ಮ ಮಾನ್ಯ ಸರ್ಕಾರದೊಂದಿಗೆ ಎಲ್ಲ ಅಲ್ಪಸಂಖ್ಯಾತ ಸಮುದಾಯದ ಪರವಾಗಿ ಇಂದು ಒತ್ತಾಯ ಮಾಡುತ್ತಿದೆ. ಎಜುಕೇಶನ್ ಫೀಸ್ ಪೇಮೆಂಟ್ ಮಾಡಲಿಕ್ಕಾಗದೆ ಅನುಮಾನವನ್ನು ಸಹಿಸಿ ಎಷ್ಟೋ ವಿದ್ಯಾರ್ಥಿಗಳು ಅಡ್ಡದಾರಿಯನ್ನು ಹಿಡಿದ ನಂತರವೇ ನಮ್ಮ ಸರ್ಕಾರ ಎಚ್ಚೆತ್ತುಕೊಳ್ಳುವುದು. ಎಷ್ಟೋ ವಿದ್ಯಾರ್ಥಿಗಳು ತಮ್ಮ ಎಜುಕೇಶನ್ ಮೊಟಕುಗೊಳಿಸಿ ತಮ್ಮ ಸ್ವಂತ ಹೆಲ್ತ್ ಹಾನಿ ಮಾಡಿದ ನಂತರವೇ ನಾವು ಎಚ್ಚೆತ್ತುಕೊಳ್ಳುವುದು ಅಲ್ಲ. ಅದಕ್ಕಿಂತ ಮೊದಲೇ ನಾವು ನಮ್ಮ ಯಾವುದೇ ಸ್ಕಾಲರ್ಶಿಪ್ ನಮಗೆ ಮೀಸಲಾಗಿ ಇಟ್ಟಿದೆಯೋ ಆ ಸ್ಕಾಲರ್ಶಿಪ್ ನಮಗೆ ಅದೇ ಎಲ್ಲ ಶೈಕ್ಷಣಿಕ ಪ್ರೆಸೆಂಟ್ ಇಯರಲ್ಲಿ ನಮಗೆ ಎಲ್ಲರಿಗೂ ಆ ಹಣವನ್ನು ದೊರೆಯಬೇಕು. ಹಾಗೂ ಅದು ಯಾವ ತನಕ ಆ ಹಣವು ನಮಗೆ ದೊರೆಯುತ್ತದೆಯೋ ಅಲ್ಲಿಯವರೆಗೆ ನಮ್ಮ ಈ ಹೋರಾಟವು ಜಾರಿಯಲ್ಲಿರುವುದು. ಎಲ್ಲ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿಯೂ ನಾವು ನಮ್ಮ ಹೋರಾಟವನ್ನು ಮುಂದುವರಿಸುತ್ತೇವೆ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀಡಲೇಬೇಕು, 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 ನೀಡಲೇಬೇಕು. ಸ್ಕಾಲರ್ಶಿಪ್ ನೀಡಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಹಲೋ ಮಿಸ್ಟರ್ ಸಿದ್ದರಾಮಯ್ಯ, ಹೇಳಿದ್ದೇನು ಮಾಡಿದ್ದೇನು? ಹಲೋ ಮಿಸ್ಟರ್ ಜಮೀರ್ ಅಹಮದ್, ಎಲ್ಲಿದೆ ನ್ಯಾಯ, ಎಲ್ಲಿದೆ ಹಕ್ಕು? ಹಲೋ ಮಿಸ್ಟರ್ ಜಮೀರ್ ಅಹಮದ್, ಎಲ್ಲಿದೆ ನ್ಯಾಯ, ಎಲ್ಲಿದೆ ಹಕ್ಕು? ನೀಡಲೇಬೇಕು, ನೀಡಲೇಬೇಕು, ಸ್ಕಾಲರ್ಶಿಪ್ ನೀಡಲೇಬೇಕು. ಸಹಿಸುವುದಿಲ್ಲ, ಸಹಿಸುವುದಿಲ್ಲ, ಅನ್ಯಾಯವನ್ನು ಸಹಿಸುವುದಿಲ್ಲ, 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 ಅನ್ಯಾಯವನ್ನು ಸಹಿಸುವುದಿಲ್ಲ. ನೀಡಲೇಬೇಕು, ನೀಡಲೇಬೇಕು, ಸ್ಕಾಲರ್ಶಿಪ್ ನೀಡಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು.
ಹುನೈನ್ ಹುಸೇನ್ ಇವರನ್ನು ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ.
Today, SIO and GIO are gathered here for a reason, that is a backbone of the country. The youth of the country, of the state are not being provided with whatever the promises the current government has been making. A lot what the government has promised and what the current utilization of the fund is very, very less than 1%. We SIO and GIO will continue to struggle and demand from the government that the adequate funds are To be released, and we GIO and SIO will not stop until the adequate funds for the implementation of all scholarship, pre-matric, post-matric, and all the initiatives taken by the Directorate of the Minorities. We will struggle until all the funds are being provided.
ನೀಡಲೇಬೇಕು, ನೀಡಲೇಬೇಕು, ಸ್ಕಾಲರ್ಶಿಪ್ ನೀಡಲೇಬೇಕು. ಸಹಿಸುವುದಿಲ್ಲ, ಸಹಿಸುವುದಿಲ್ಲ, ಅನ್ಯಾಯವನ್ನು ಸಹಿಸುವುದಿಲ್ಲ, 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 ಅನ್ಯಾಯವನ್ನು ಸಹಿಸುವುದಿಲ್ಲ.
ನಮ್ಮ ಈ ಪ್ರತಿಭಟನೆಯನ್ನು ವೀಕ್ಷಿಸಿದಂತಹ ಮತ್ತು ನಮ್ಮ ಜೊತೆ ಸೇರಿದಂತಹ ಎಲ್ಲ ವಿದ್ಯಾರ್ಥಿಯರು ಮತ್ತು ಮೀಡಿಯಾ ಕವರೇಜ್ಗೆ ಬಂದಂತಹ PosaKural ಹಾಗೂ ಸನ್ಮಾರ್ಗ news ಚಾನೆಲ್ ಇವರಿಗೂ ಧನ್ಯವಾದಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೂ ಧನ್ಯವಾದವನ್ನು ಸಮರ್ಪಿಸ್ತಾ ಹಾಗೂ ನಮ್ಮ ಈ ಪ್ರತಿಭಟನೆಗೆ ಸೌಂಡ್ ಸಿಸ್ಟಮ್ ಅನ್ನು ಮಾಡಿದವರಿಗೆ ಧನ್ಯವಾದವನ್ನು ಅರ್ಪಿಸುತ್ತಾ ಈ ಪ್ರತಿಭಟನೆಯನ್ನು ಇಲ್ಲಿ ಮುಕ್ತಾಯಗೊಳ್ಳುತ್ತಾ ಇದ್ದೇವೆ.
ನೀಡಲೇಬೇಕು, ನೀಡಲೇಬೇಕು, ಸ್ಕಾಲರ್ಶಿಪ್ ನೀಡಲೇಬೇಕು.